ತಗೋರಿ.
ಇಲ್ಲ, ಮೊದಲು ಹಾರ ಹಾರಕ್ರಿ ಸರ್, ಹಾರ.
ಇಲ್ಲ ಇಲ್ಲ, ಹಾರ ಹಾಕಿ ಪೆಟ್ಟು ಹಾಕ್ರಿ, ಇಲ್ಲ ಹಿಡಿಯಂಗಿಲ್ಲ ಅದು.
ಹ್ಞೂ, ದೊಡ್ಡದಾಗ್ತದ. ಎಸ್, ಹಾಂ, ಪೇಟ ಇಡ್ರಿ ಸರ್. ಎಸ್.
ಎಸ್, ಈಗ ಸುದ್ದಿ ಆಯ್ತು ನೋಡಿ ಕೆಲಸ.
ಹಾಂ, ಇರ್ಲಿ.
Happy birthday to you. Happy birthday to you, sir. Happy birthday to you. May God bless you, sir. May God bless you, sir. May God bless you, dear sir. Happy birthday.
ಹಿಂದಿಟ್ಕರಿ mistake ಆಯ್ತಂದ್ರೆ ಹೆಂಗೆ?
ಇರ್ಲಿ.
ಏನು
ಹಾಂ, ತೊಗೊಳಕತ್ತೀನಿ.
ಲಗ್ನ ಮಾಡ್ಕೊಂಡಿದ್ವಿ. ಯಾರು
ಇಲ್ಲಪ್ಪ.
ಆಯ್ತು.
ಅವರು ಬಿಜಾಪುರದವರು ಸರ್.
ಹಾ, ಸರಿ.
ಎಸ್, ಹಂಗದ.
ನಮ್ಮ ಸಾಹೇಬ್ರಿಗೆ ಏನಿಲ್ಲ.
ಶುಗರ್ ಇಲ್ಲ ಅಂದ್ರೆ ಏನು?
ಶುಗರ್ ಇದ್ದು ನಮ್ಮಲ್ಲಿ ಬರೀ ಕೆಲಸ ಆಯ್ತು ಶುಗರ್.
ಮೆಲ್ ಮೆಲ್ ಮೆಲ್.
ಏ, ನಡೀತದ ಅವ್ರಿಗೆ, ದೊಡ್ಡದು ಕೊಡು.
ಇಲ್ಲ ಇಲ್ಲ.
ಇಲ್ಲ ಇಲ್ಲ ಸರ್, ಎಲ್ಲರೂ ಸ್ವಲ್ಪ ಸ್ವಲ್ಪ ಇರ್ಲಿ.
ಇನ್ನೊಂದ್ ಸ್ವಲ್ಪ ಕಟ್ ಮಾಡ್ರಿ.
ಬರೀ ಅವನೇ ಸರ.
ನಿಮ್ದು
ಹೋಗ್ರಿ.
ನಂದೇ ಆಗಲ್ಲ.
ಯಾವ್ದು ಇದು?
ಏ, ಜಾವ.
ಮಸ್ತ್ ಅನಿಕೆ. ಹಾ, ಅದೇ.
ಸರ್.
ಕಾಡ್ರ ಪುಟ್ ಕಾಡ್.
ಹ್ಞೂ.
ನೀವು ಹೋಗ್ರಿ, ನಾ ಹೊಡಿತೀನಿ ನೋಡಿ.
ಹೋಗ್ ಕಮರ್ ಸರ. ನೆಕ್ಸ್ಟ್.
ಕಾರ್ಯಕ್ರಮ ಚಿಕ್ಕದಾಗಿ ನಾವು ಹಮ್ಮಿಕೊಂಡಿದ್ದೀವಿ.
ಸರ್, ಏನಿಲ್ಲ ಸರ್.
ವಿಶೇಷವಾಗಿ ನಮ್ಮ ಅವಿನಾಶ್ ಸರ್ ಅವರ ಇಂಕ್ ಡಿಪಾರ್ಟ್ಮೆಂಟಿನ ಮೇಲಾಧಿಕಾರಿಗಳಾಗಿರ್ತಕ್ಕಂಥ ನಾಯಕ್ ಸರ್ ಅವರ 54ನೇ ಜನ್ಮದಿನ ಅಂತ ಅನ್ಕೋತೀನಿ.
ಏನಿಲ್ಲ ಸರ್. ಮತ್ತೇನಿಲ್ಲ ಸರ್, ಆಮೇಲೆ ಮಾತಾಡ್ತೀನಿ ಸರ್, ಸ್ವಲ್ಪ ಫಂಕ್ಷನ್ ಇದೆ.
54,
50 ವರ್ಷ ಐತಿ ನೋಡ್ರಿ.
53 ರೀ.
53ನೇ. 53.
53 ಹೋಗಿ 54.
53ನೇ
ಏ, ನಮ್ಮೂರಿನ ಅದಾರ ಅವರು.
71.
ಹಾಂ, ಮತ್ತೆ ಬರೋಬ್ಬರಿ, ಎಲ್ಲರೂ ಅದೇ ಏಜ್ನಾಗ
ಜನ್ಮ
ಸರ, ನಾವೆಲ್ಲ.
ಅದೀವಿ ನಾವು.
ಯಾದಗಿರಿಯ ಕಚೇರಿಗೆ ಸರ್ ಅವರು ವಿಸಿಟ್ ಕೊಡ್ತಾ ಇದ್ದಾರೆ ಅಂತಕ್ಕಂಥ ವಿಷಯ ನನಗೆ ತಿಳಿದು ಬಂತು.
ಸರ, ಸರ್, ನಮಸ್ಕಾರ ನಮಸ್ಕಾರ ಸರ್. ಆಮೇಲೆ ಮಾತಾಡ್ತೀವಿ ಸರ್, ಒಂದು ಫಂಕ್ಷನ್ ಇದೆ.
ಇನ್ನು ವಿಷಯ ಕ್ಷಣಕ್ಕೂ ಅವರು ಮಾಹಿತಿ ಕೊಟ್ಟು, ಇನ್ನು ಕೊನೆ ಸಾಯಂಕಾಲ 7:30 8ರ ತನಕ ಆದ್ರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ನಮ್ಮಲ್ಲಿ ಭೇಟಿಗೆ ಬರಲಿಲ್ಲ. ಅಂತಹ ಸಂದರ್ಭದಲ್ಲಿ ನಾವೇ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತೀವಿ ಅಂತಕ್ಕಂಥ ಒಂದು ಕೂಗನ್ನು ನಾವು ಕೂಗಿದಾಗ ಸರ್ ಅವರು ತಕ್ಷಣನೇ ಇಮಿಡಿಯೇಟ್ ಹೇಳಿ ನಮ್ಮ ಎಜುಕೇಷನ್ ಮಿನಿಸ್ಟರ್ನ ಕರೆಸಕ್ಕಂಥ ಒಂದು ವ್ಯವಸ್ಥೆ ಮಾಡಿ ನಮ್ಮೆಲ್ಲರಿಗೂ ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದಕ್ಕಿಂತಲೂ ಮುಖ್ಯವಾಗಿ ನಮ್ಮ ಇಲಾಖೆಯಲ್ಲಿ ತುಂಬಾನೇ ಅವರಿಗೆ ಒಂದು ಅನುಕೂಲಕರವಾಗಿ ಸ್ಪಂದಿಸುತ್ತಾ, ಅವರಷ್ಟೇ ಅಲ್ಲ, ಇವತ್ತು ನಾನು ಡಿಪಾರ್ಟ್ಮೆಂಟಿಗೂ ಕೂಡ ಹೋಗಿದ್ದೆ. ಸರ್ ಅವ್ರ ಬರ್ತ್ಡೇ ಮುಂಚೆನೆ ಸರ್ ಅವರೆಲ್ಲ ಹಮ್ಮಿಕೊಂಡಿದ್ರು, ಅಲ್ಲೂ ಕೂಡ ನಾನು ಪಾಲ್ಗೊಂಡಿದ್ದೆ. ಸರ್ ಅವ್ರದ್ದು ಎಂಥ ಭಾವನೆ ಅಂದರೆ, ಇದು ಇಲಾಖೆ ಅಲ್ಲ, ನಮ್ಮದೊಂದು ಕುಟುಂಬ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಅವರು ಎಲ್ಲರನ್ನೂ ಸರಿಸಮಾನವಾಗಿ ಒಂದು ತೂಕದಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಹಂಗಾಗಿ ಅವ್ರ ಸೇವೆ ತುಂಬ ಅಮೋಘವಾಗಿರ್ತಕ್ಕಂಥದ್ದು. ಈಗ ತಾನೇ ಸರ್ ಅವರು ಹೇಳಿದ ಹಾಗೆ ಗುಲ್ಬರ್ಗ ಮಾಡಿದ್ದಾರೆ, ಗದಗ ಮಾಡಿದ್ದಾರೆ, ಹುಬ್ಳಿ ಮಾಡಿದ್ದಾರೆ, ಧಾರವಾಡ ಮಾಡಿದ್ದಾರೆ. ಸದ್ಯ ಬಾಗಲಕೋಟೆಯಲ್ಲಿ ಸರ್ ಅವರ ಸೇವೆ ನಡೀತಾ ಇದೆ. ಅವರ ಸೇವೆ ಯಾವಾಗಲೂ ಹೀಗೆ ಅನ್ಯೋನ್ಯತೆಯಿಂದ ಎಲ್ಲರನ್ನ ಒಂದು ಏನು ಸಹೋದರರ ರೀತಿಯಲ್ಲಿ ಒಂದು ಕುಟುಂಬದ ಸದಸ್ಯ ಆಯಸ್ಸು ಎಲ್ಲವನ್ನು ಕೊಟ್ಟು ಕಾಪಾಡಲಿ, ಅವರ ನೌಕರಿ ಸರಳವಾಗಿ ನಡೆದು ಎಲ್ರಿಗೂ ಒಂದು ಇದೇ ರೀತಿ ಸಹಕರಿಸುತ್ತಾ ಅವರ ನಗುಮುಖದೊಂದಿಗೆ ಅವರ ಕರ್ತವ್ಯವನ್ನ ನಿವೃತ್ತಿ ಹೊಂದಲಿ ಅಂತಕ್ಕಂಥ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ, ನನಗೆ ನಾನು ಸಹ ಸರ್ ಅವರಿಗೆ ನಮ್ಮ ಯಾದಗಿರಿ ಗೆಳೆಯರ ಬಳಗದ ವತಿಯಿಂದ ಸರ್ ಅವ್ರಿಗೆ ಬೆಳಗ್ಗೆ ಅಂದೆ ನಾನು ಅವಿನಾಶ್ ಸರ್ ಅವರಿಗೆ, ಸರ್ ಬರ್ಲಕತ್ತಾರ್ರಿ ಅಂತ ಇಂಟಿಮೇಷನ್ ಗೊತ್ತಾಯ್ತು. ಸರ್ ಬಂದ್ರೆ ಭಾಳ ಸಂತೋಷ. ಸರ್ ಅವ್ರಿಗೆ ಬರೀ ನಾನು ಮಾತಾಡಿದೆ ಅಷ್ಟೇ, ಬರೋ ಕಾಲಕ್ಕೆ ನನಗೆ ಸಿಗಲಿಲ್ಲ ಸರ್ ಅವರು. ಅದಕ್ಕಾಗಿ ಸರ್ ಅವ್ರಿಗೆ ಒಂದು ಸಣ್ಣ ಧನ್ಯವಾದ ಹೇಳಬೇಕು. ಅದು ನಾನು ಒಬ್ಬನೇ ಹೇಳೋದು ಬೇಡ, ನಮ್ಮೆಲ್ಲರ ಗೆಳೆಯರ ಬಳಗದ ವತಿಯಿಂದ ಮತ್ತು ತಾವು ನಮ್ಮ ಜೊತೆ ಇರ್ತೀರಿ ಇಲಾಖೆದವರು ಎಲ್ಲರೂ ಸೇರಿ ನಾವೇನಂತಂದ್ರೆ ಪ್ರತ್ಯೇಕವಾಗಿ ಸರ್ ಅವರಿಗೆ ಒಂದು ಚಿಕ್ಕ ಒಂದು ಸನ್ಮಾನವನ್ನು ಇಟ್ಕೊಂಡು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳೋಣ ಅಂತಕ್ಕಂಥ ಮಾತಿನ ಮೇರೆಗೆ ಸರ್ ಅವರು ನಮ್ಮ ಕರೆಗೆ ಹೋಗೊಟ್ಟು ನಮ್ಮ ಆತಿಥ್ಯವನ್ನು ಸ್ವೀಕಾರ ಮಾಡಿದ್ದಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ಧನ್ಯವಾದಗಳನ್ನು ಹೇಳುತ್ತಾ
ಅಭಿನಂದನೆ.
Thank you.
ಮತ್ತೊಮ್ಮೆ ಸರ್ ಅವರಿಗೆ ಜನ್ಮದಿನದ ಶುಭಾಶಯಗಳು ಸರ್. ತುಂಬ ತುಂಬ ಧನ್ಯವಾದಗಳು.